ಆತ್ಮೀಯ ಬಂಧುಗಳೇ, ಕೆಲವೊಂದು ಸಾರಿ ಕೆಲವರಿಗೆ ಈ ಶ್ರೀಮಂತಿಕೆ ಬಂದರೆ, ಹಣ ಅವ್ರ ಕೈ ಸೇರಿದರೆ ಅವರ ವರ್ತನೆಯಲ್ಲಿ ಬಹಳಷ್ಟು ಬದಲಾವಣೆ ಆಗುತ್ತೆ ಅಂತ ನಾವು ಕೂಡ ಮಾತಾಡ್ತಿರ್ತೀವಿ. ಲೋಕ ವ್ಯವಹಾರದಲ್ಲಿ ಕೂಡ ಜನ ಎಲ್ಲ ಅವ್ನು ದುಡ್ಡು ಬಂದಾಗಿಂದ ಸ್ವಲ್ಪ ಅವನಿಗೆ ಸೊಕ್ಕು ಬಂದಿದೆ ಅಂತ ಮಾತಾಡ್ತಿರ್ತೇವೆ. ಹಾಗೆ ಬರುವುದು ಕೂಡ ಅದು ಹಣದ ಪ್ರಭಾವ ಹಾಗಿರುತ್ತೆ ಅಂತ ಹೇಳ್ತಾ ಶ್ರೀರಾಮಕೃಷ್ಣರು ಒಂದು ಘಟನೆಯನ್ನು ಹೇಳ್ತಾರೆ. ಅವರೇ ಅವರ ಜೀವನದಲ್ಲಿ ಬಂದಂಥದ್ದು. ಅವರು ದಕ್ಷಿಣೇಶ್ವರದಲ್ಲಿದ್ದಾಗ ಒಬ್ಬ ಬಂದು ಹೋಗ್ತಿದ್ದ. ಅವನು ಮೊದಲು ಮೊದಲು ಇವರ ಹತ್ತಿರ ಬಂದು ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಿದ್ದ. ಅದರಿಂದ ರಾಮಕೃಷ್ಣ ಅವನ ಬಗ್ಗೆ ಒಂದು ಪ್ರೀತಿ ಭಾವನೆ ಇತ್ತು. ಆದರೆ ಕೆಲವು ದಿನ ಬರಲೇ ಇಲ್ಲ ಅವನು. ಆಮೇಲೆ ಇದ್ದಕ್ಕಿದ್ದಂಗೆ ಒಂದಿನ ಗಂಗಾ ನದಿ ದಡದಲ್ಲಿ ಕೂತ್ಕೊಂಡಿದ್ದಾನೆ. ಇಲ್ಲಿ ಶ್ರೀರಾಮಕೃಷ್ಣರು ಮತ್ತು ಅವರ ಸೋದರಳಿಯ ಹೃದಯ ರಾಮ ಇಬ್ರು ಕೊನ್ನಗರ ಅಂತ ಒಂದು ಅಲ್ಲಿ ಏರಿಯಾ, ಅಲ್ಲಿಗೆ ಹೋಗೋದಕ್ಕೆ ಅಂತ ಅಲ್ಲಿ ಹೋಗ್ತಾ ಇದ್ದಾರೆ. ಆವಾಗ ಅವನು ಆ ಗಂಗೆಯ ದಡದ ಮೇಲೆ ಒಂದು ಕಲ್ ಮೇಲೆ ಕೂತ್ಕೊಂಡು ಬಹಳ ಟಿವಿಯಿಂದ ಕೂತ್ಕೊಂಡು ಇವರನ್ನು ಕೇಳಿದಂತೆ. ಮೊದಲು ಮೊದಲೆಲ್ಲ ಬಂದು ಇವರ ಹತ್ರ ವಿನಯದಿಂದ ಮಾತಾಡ್ತಿದ್ದ. ಈಗ ಅವನು ಆ ರೀತಿ ಕೂತಂತ ಗತ್ತು ಅವನ ಇದನ್ನು ನೋಡಿದ್ರೆ ನೋಡಿ ಇವರಿಗೆ ರಾಮಕೃಷ್ಣ ಕೇಳ್ತಾನಂತೆ, ಏನು ಪೂಜಾರಿಗಳು ಈ ಕಡೆ ಹೋಗ್ತಾ ಇದ್ದೀರಿ ಅಂತೇಳಿ ಆ ಟೋನಲ್ಲಿ ಮಾತಾಡಿದಂತೆ. ಅದಕ್ಕೆ ಅವನು ಆ ರೀತಿ ಮಾತಾಡಿದ್ ನೋಡಿ ರಾಮಕೃಷ್ಣಗೆ ಆಶ್ಚರ್ಯ ಆಗಿ ಆಮೇಲೆ ಹೃದಯ ರಾಮನ ಹತ್ತಿರ ಹೇಳ್ತಾನೆ, ಅವ್ನು ಯಾಕೆ ಹಾಗೆ ಮಾತಾಡ್ತಾ ಇದ್ದಾನೆ ಗೊತ್ತಾ? ಅವನಿಗೆ ಸ್ವಲ್ಪ ಈಗ ಹಣ ಸಿಕ್ಕಿದೆ, ಅದಕ್ಕೆ ಹಾಗೆ ಮಾತಾಡ್ತಾ ಇದ್ದಾನೆ. ಹಣ ಬಂತು ಅಂತಂದ್ರೆ ಮನುಷ್ಯರ ವರ್ತನೆ ಹೀಗೆ ಚೇಂಜ್ ಆಗುತ್ತೆ ಅಂತ ಹೇಳ್ತಾ ಅದನ್ನೇ ಒಂದು ಕಥೆಯನ್ನು ಮುಂದುವರಿಸಿ ಹೇಳ್ತಾರೆ. ಒಂದು ಕಪ್ಪೆ ಒಂದು ಬಿಲದಲ್ಲಿ ವಾಸ ಮಾಡುತ್ತಾ ಇತ್ತು. ಅದಕ್ಕೆ ಹೇಗೋ 1 ರೂಪಾಯಿ ಸಿಕ್ತಂತೆ. 1 ರೂಪಾಯಿ ಸಿಕ್ಕಿದ್ದಕ್ಕೆ ಅದನ್ನು ತನ್ನ ಗೂಡಿನಲ್ಲಿ ಇಟ್ಕೊಂತಂತೆ. ತಾನು ತುಂಬಾ ಭಾಗ್ಯವಂತ, ದೊಡ್ಡ ಅಂತ ಭಾವಿಸ್ತಾ ಇರ್ತಾರೆ ಕಪ್ಪೆ. ಒಂದು ದಿನ ಪಕ್ಕದಲ್ಲಿ ಅವರ ಆ ಕಪ್ಪೆ ಬಿಲದ ಪಕ್ಕದಲ್ಲಿ ಆನೆ ನಡ್ಕೊಂಡು ಹೋಗ್ತಾ ಇತ್ತು. ಆ ಆನೆ ಇದ್ರ ಹತ್ರ ಬಂದ, ಇದರ ಬಿಲದ ಹತ್ರ ಬಂದಾಗ ಕಪ್ಪೆ ಆ ಆನೆಗೆ ಒದೆಯೋದಕ್ಕೆ ಹೋಗ್ತಾ ಇತ್ತಂತೆ. ನನ್ನ ಈ ಗೂಡು ಹತ್ತಿರ ಬಂದು ಬರ್ತಾ ಇದೆಯಾ ಅಂತೇಳಿ ಆ ಆನೆಗೆ ಒದೆಯೋದಕ್ಕೆ ಹೋಯ್ತು ಅಂತೆ. ಅದನ್ನ ಈ ಕಪ್ಪೆಯನ್ನ ಅದಕ್ಕೆ ಆನೆಗೆ ಏನು ಗೊತ್ತಾ, ಆನೆಗೆ ಈ ಕಪ್ಪೆ ಯಾವ ಲೆಕ್ಕ ಅದು ತಾನು ಪಾಡಿ ತಾನು ಹೋಯ್ತು ಅಂತ. ಅದಕ್ಕೆ ಕಪ್ಪೆ ಆ ಆನೆಗೆ ಹೇಳ್ತಾ ಇತ್ತಂತೆ, ಏನು ನನ್ನ ಬಿಲ ದಾಟಿ ಹೋಗುವಷ್ಟು ಎದೆಗಾರಿಕೆ ನಿನಗೆ ಬಂತ ಅಂತ ಕೇಳ್ತಾ ಇತ್ತಂತೆ. ಅದಕ್ಕೆ ಈ ಕಥೆಯನ್ನ ಇಷ್ಟೇ ಚಿಕ್ಕದು, ಆದ್ರೆ ಈ ಕಥೆಯನ್ನು ಹೇಳಿ ಶ್ರೀರಾಮಕೃಷ್ಣರು ಅದಕ್ಕೆ ಈ ರೀತಿಯ ಉದಾಹರಣೆ ಕೊಡ್ತಾರೆ. ಅಂದ್ರೆ ದುಡ್ಡು ಬಂತು ಅಂದ್ರೆ ಮನುಷ್ಯನಿಗೆ ಈ ರೀತಿಯ ಅಂತ ಅಹಂಕಾರ ಬರುತ್ತೆ. ಅವಾಗ ಏನು ತನಗೆ ಸರಿಸಮಾನ ಯಾರಲ್ಲ ಅಂತ ಭಾವಿಸ್ತಾನೆ ಅಂತ.